ಹಳೆಯ ಕಾಲ. ಶ್ರೀಧರಪುರ ಎಂಬ ಸಣ್ಣ ಊರು. ಇಲ್ಲಿ ಕಾಲವೂ ನಿಧಾನವಾಗಿ ನಡೆಯುತ್ತಿತ್ತು. ಮಣ್ಣಿನ ಮನೆಗಳು, ಬಿರುಕುಬಿಟ್ಟ ಗೋಡೆಗಳು, ಮೌನವಾಗಿ ನಿಂತ ಜನರು. ಈ ಊರಿನ ಅಂಚಿನಲ್ಲಿ ಅಶ್ವತ್ಥ ಮರದ ನೆರಳಲ್ಲಿ ಒಂದು ಮನೆ ಇತ್ತು. ಅದು ಒಬ್ಬ ಬಡ ಬ್ರಾಹ್ಮಣನ ಬದುಕಿನ ಕಥೆ ಹೇಳುತ್ತಿತ್ತು. ಬನ್ನಿ, ಕಥೆ ಆರಂಭಿಸೋಣ. ಕಥೆ ಪ್ರಾರಂಭಿಸುವ ಮುನ್ನ ಸಬ್ಸ್ಕ್ರೈಬ್ ಮಾಡಿ.
ಪ್ರತಿದಿನ ಬೆಳಿಗ್ಗೆ ಎದ್ದಾಗ ಹೊಟ್ಟೆಯ ಹಸಿವು ಕಾಡುತ್ತದೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಮನಸ್ಸನ್ನು ಕಾಡುವುದು ಒಂದೇ ಪ್ರಶ್ನೆ: ಈ ಲೋಕದಲ್ಲಿ ಜ್ಞಾನಕ್ಕೆ ಇನ್ನೂ ಮೌಲ್ಯ ಇದೆಯೇ ಅಥವಾ ಎಲ್ಲವನ್ನೂ ಹಣವೇ ತೀರ್ಮಾನಿಸುತ್ತಿದೆಯೇ? ಇವನ ಹೆಸರು ಸೋಮಶರ್ಮ. ಬಡತನದಲ್ಲಿದ್ದರೂ ಬುದ್ಧಿಯಲ್ಲಿ ಶ್ರೀಮಂತನಾದ ಬ್ರಾಹ್ಮಣ. ಇವನ ಬುದ್ಧಿವಂತಿಕೆಗೆ ಯಾವುದೇ ಕಡಿಮೆ ಇರಲಿಲ್ಲ. ಆದರೆ ಬಡತನ ಒಂದಿತ್ತು.
ಸ್ವಾಮಿ, ನಿಮ್ಮ ಬುದ್ಧಿವಂತಿಕೆ ಮತ್ತು ಜ್ಞಾನದ ಬಗ್ಗೆ ನನಗೆ ಹೆಮ್ಮೆಯಿದೆ. ಆದ್ರೆ ಬರೀ ಜ್ಞಾನದಿಂದ ಹಸಿವು ನೀಗುವುದಿಲ್ಲ.
ಸೀತಾನ ಮಾತಿನಲ್ಲಿ ಯಾವುದೇ ದೋಷವಿರಲಿಲ್ಲ. ಆದರೆ ನಮ್ಮ ಬುದ್ಧಿವಂತಿಕೆಯಿಂದ ಜೀವನ ಸಾಗಿಸುವುದು ಕಷ್ಟ. ಈ ಜಗತ್ತಿನಲ್ಲಿ ದುಡ್ಡಿದ್ದರೆ ಮಾತ್ರ ಜೀವನ ಸಾಗಿಸಬಹುದು. ದಿನವಿಡೀ ಹಸಿದು ಕುಳಿತಿದ್ದರೂ ಇಲ್ಲಿ ಯಾರನ್ನೂ ಯಾರೂ ಕೂಡ ಉಪಚರಿಸುವುದಿಲ್ಲ.
ಹೌದು ಶೀತಾ, ನಿನ್ನ ಮಾತಿನಲ್ಲಿ ನಿಜವಿದೆ. ಆದರೆ ನಮ್ಮ ಜ್ಞಾನಕ್ಕೆ ಗೌರವ ಸಿಗುವವರೆಗೂ ನಮಗೆ ಈ ಕಷ್ಟ ಇರುವುದೇ.
ಆಯ್ತು ರೀ, ನಿಮ್ಮ ಜ್ಞಾನವನ್ನು ಹಂಚಿ ಇಂದೂ ಒಂದು ಹೊತ್ತು ಊಟಕ್ಕಾದರೂ ನಮ್ಗೇನಾದರೂ ತೆಗೆದುಕೊಂಡು ಬನ್ನಿ. ದಿನವಿಡೀ ಹಸಿದು ಸಾಕಾಗಿದೆ.
ಸರಿ, ನಾನು ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳಿ ಏನಾದರೂ ಸಹಾಯ ಪಡೆದುಕೊಂಡು ತರುತ್ತೇನೆ.
ಹೀಗೆ ಎಂದುಕೊಂಡು ಸೋಮಶರ್ಮನು ಅಶ್ವತ್ಥ ಮರದ ಕಡೆಗೆ ಹೊರಟನು. ಅಶ್ವತ್ಥ ಮರದ ಕೆಳಗೆ ಕುಳಿತ ಜನರಲ್ಲಿ ಕೇಳಿಕೊಂಡನು.
ನೋಡಿ, ನಾನು ನಿಮ್ಮ ಮಕ್ಕಳಿಗೆ ಜ್ಞಾನವನ್ನು ಹಂಚುತ್ತೇನೆ. ನನಗೆ ನೀವು ಸಹಾಯ ಮಾಡಬೇಕು.
ನಿನ್ನ ಜ್ಞಾನ ಯಾರಿಗೆ ಬೇಕು? ನಿನ್ನ ಜ್ಞಾನ ನಿನ್ನನ್ನು ಹೀಗೆ ಅಲೆಯುವ ರೀತಿ ಮಾಡಿದೆ.
ಅಷ್ಟರಲ್ಲಿ ಮತ್ತೊಬ್ಬ ಊರಿನ ದೊಡ್ಡ ವ್ಯಕ್ತಿ.
ನಿನ್ನಲ್ಲಿರುವ ಜ್ಞಾನವನ್ನು ನೀನೇ ಇಟ್ಟುಕೋ. ಇವತ್ತು ನಡಿ, ನಮ್ಮ ಹೊಲದಲ್ಲಿ ಕೆಲಸ ಮಾಡು. ನಿನಗೆ ಕೂಲಿ ಕೊಡುತ್ತೇನೆ.
ಎಲ್ಲಾ ಜನರು ಸೋಮಶರ್ಮನನ್ನು ಅವಮಾನಿಸುತ್ತಿದ್ದರು, ನಗುತ್ತಿದ್ದರು. ಎಲ್ಲರೂ ಇವನನ್ನು ತಿರಸ್ಕರಿಸುತ್ತಿದ್ದರು. ಆದರೂ ಸೋಮಶರ್ಮನು ಮೌನವಾಗಿ ನಿಂತುಕೊಂಡ. ಆದರೆ ಇದೇ ಅವನ ಮೊದಲ ಹೆಜ್ಜೆ ಎಂದು ಅವರಿಗೆ ತಿಳಿದಿರಲಿಲ್ಲ.
ನಾನು ನನ್ನ ಜ್ಞಾನವನ್ನು ಮಾರಲು ಬಂದಿಲ್ಲ, ಹಂಚಲು ಬಂದಿದ್ದೇನೆ. ನೀವು ಕೇಳಿದರೂ ಸರಿ, ಕೇಳದಿದ್ದರೂ ಸರಿ, ಸತ್ಯಕ್ಕೆ ಜನ ಬೇಕಾಗಿಲ್ಲ, ಅದು ಕಾಲ ಕಾಯುತ್ತದೆ.
ಹೀಗೆ ಎಂದುಕೊಂಡು ಮುಂದೆ ಸಾಗಿದನು. ತುಂಬಾ ದೂರ ನಡೆದ ನಂತರ ಒಂದು ಹಳ್ಳಿ ಬಂದಿತು. ಆ ಹಳ್ಳಿಯಲ್ಲಿ ಒಬ್ಬ ರೈತ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ.
ನಾನು ನಿಮಗೆ ಜ್ಞಾನದ ಅರಿವನ್ನು ತಿಳಿಸುತ್ತೇನೆ. ನೀವು ನನಗೆ ಸಹಾಯ ಮಾಡುವುದಾದರೆ.
ನಾನು ಒಬ್ಬ ಬಡ ರೈತ. ನಿಮ್ಗೆ ಏನ್ ಸಹಾಯ ಮಾಡುವುದು?
ನನಗೆ 2 ಮುಷ್ಟಿ ಅಕ್ಕಿ ಕೊಟ್ಟು ₹1 ಕೊಟ್ರೆ ಸಾಕು.
ಆಯ್ತು ಕಣಪ್ಪ.
ಅವನಿಗೆ ತನ್ನಲ್ಲಿರುವ ಜ್ಞಾನದ ಅರಿವನ್ನು ತಿಳಿಸಿ ಮತ್ತು ಅವನ ಹತ್ತಿರ 2 ಮುಷ್ಟಿಯಷ್ಟು ಅಕ್ಕಿಯನ್ನು ಪಡೆದುಕೊಂಡು ಮತ್ತು ₹1 ನಾಣ್ಯವನ್ನು ತೆಗೆದುಕೊಂಡು ಹೊರಟನು. ಸೋಮಶರ್ಮನ ಮನಸ್ಸಿನಲ್ಲಿ,
ಇವತ್ತಿನ ದಿನ ಅನ್ನ ಸಿಕ್ಕಿತು.
ಹೀಗೆ ಮನಸ್ಸಿನಲ್ಲಿ ಮಾತನಾಡಿಕೊಳ್ಳುತ್ತಾ ಸೋಮಶರ್ಮನು ನಡೆದು ನಡೆದು ತನ್ನ ಹಳೆಯ ಗುಡಿಸಲು ಮನೆಗೆ ಬಂದನು. ಅಲ್ಲಿ ಸೀತಾ ಸೋಮಶರ್ಮನ ಕೈಯನ್ನು ನೋಡಿ,
ಇಷ್ಟು ಸಾಕು ಸ್ವಾಮಿ, ಇಂದಿನ ರಾತ್ರಿ ಹಸಿವಿಲ್ಲದೆ ಮಲಗಬಹುದು. ನಾಳೆ ದೇವರು ನೋಡಿಕೊಳ್ಳುತ್ತಾನೆ. ನಿಮ್ಮ ಧೈರ್ಯವೇ ನಮ್ಮ ಮನೆಯ ದೊಡ್ಡ ಸಂಪತ್ತು.
ಆಯಿತು ಬಾ ಸೀತಾ, ಈ ಅಕ್ಕಿಯನ್ನು ತೆಗೆದುಕೊಂಡು ಅನ್ನವನ್ನು ಮಾಡು.
ಸೀತಾ ಅಡುಗೆ ಮಾಡಿದಳು. ಆ ಸಂಜೆ ಇಬ್ಬರು ಮಕ್ಕಳು ಮತ್ತು ಸೋಮಶರ್ಮ ಸೀತಾ ಊಟ ಮಾಡಿದರು. ಆ ರಾತ್ರಿ ಅಶ್ವತ್ಥ ಮರದ ಎಲೆಗಳು ಗಾಳಿಯಲ್ಲಿ ಸದ್ದು ಮಾಡುತ್ತಿದ್ದವು. ಹಸಿವು ಕಣ್ಣನ್ನು ಮುಚ್ಚಿಸುತ್ತಿತ್ತು. ಆದರೆ ಚಿಂತನೆ ನಿದ್ದೆ ಬರದಂತೆ ಮಾಡುತ್ತಿತ್ತು. ಆ ಮೌನದೊಳಗೆ ಒಂದು ಶಬ್ದ ಹುಟ್ಟಿತು, ಭವಿಷ್ಯದ ಸಂಕೇತವಾಗಿ.
ನನ್ನ ಜ್ಞಾನವೇ ನನಗೆ ಶಾಪವಾಗಿದೆಯೋ ಅಥವಾ ನನ್ನ ಬಡತನ ನನ್ನನ್ನು ತುಳಿಯುತ್ತಿದೆಯೋ ಒಂದೂ ಗೊತ್ತಾಗ್ತಿಲ್ಲ ದೇವರೇ.
ಮೌನದ ನಂತರವೇ ಬದಲಾವಣೆ ಹುಟ್ಟುತ್ತದೆ. ಈ ರಾತ್ರಿ ಸೋಮಶರ್ಮನ ಬದುಕು ನಿಧಾನವಾಗಿ ತಿರುಗತೊಡಗಿತು. ಮುಂದಿನ ದಿನದ ಬೆಳಗ್ಗೆ ಸೂರ್ಯ ಎಂದಿನಂತೆ ಉದಯಿಸಿದ. ಆದರೆ ಸೋಮಶರ್ಮನ ಮನಸ್ಸಿನಲ್ಲಿ ಹೊಸ ಬೆಳಕು ಮೂಡಿತ್ತು. ಬಡತನ ಅವನನ್ನು ಮುರಿಯಲಿಲ್ಲ, ಅದು ಅವನೊಳಗಿನ ಚಿಂತಕನನ್ನು ಎಬ್ಬಿಸಿತು. ಇಂದು ಅವನು ಕೇವಲ ಪಾಠ ಹೇಳಲು ಹೋಗಲಿಲ್ಲ. ಇಂದು ಅವನು ಲೋಕವನ್ನು ಪರೀಕ್ಷಿಸಲು ಹೊರಟಿದ್ದ.
ನಾನು ಯಾವಾಗ್ಲೂ ಮೌನವಾಗಿ ಇರುತ್ತಿದ್ದೆ. ಆದರೆ ನನ್ನ ಮೌನ ಎಲ್ಲ ಸಮಯಕ್ಕೂ ಪರಿಹಾರವಲ್ಲ. ಇಂದು ನನ್ನ ಮಾತು ಎಲ್ಲರನ್ನೂ ಸಂತೋಷಪಡಿಸಲು ಅಲ್ಲ, ಸತ್ಯ ಎಷ್ಟು ಕಠೋರವಾಗಿರುತ್ತದೆ ಎಂಬುದನ್ನು ತಿಳಿಸುವುದು.
ಸೋಮಶರ್ಮನ ಹೆಜ್ಜೆಗಳು ನಿಧಾನವಾಗಿದ್ದವು, ದೃಢವಾಗಿದ್ದವು. ಹೀಗೆ ಸೋಮಶರ್ಮನು ಶ್ರೀಧರಪುರಕ್ಕೆ ಬಂದನು. ಅಲ್ಲಿ ಸುಮಾರು ಜನ ಸೇರಿರುವುದನ್ನು ಕಂಡ. ಅಲ್ಲಿ ಒಂದು ಪಂಚಾಯಿತಿ ನಡೆದಿತ್ತು. ಅಲ್ಲಿ ಹೋಗಿ ನೋಡಬೇಕೆಂದು ಸೋಮಶರ್ಮನು ಆ ಪಂಚಾಯಿತಿ ಕಡೆಗೆ ಹೊರಟನು. ಶ್ರೀಧರಪುರದ ಚಾವಡಿ. ಇಲ್ಲಿ ಊರಿನ ಮಾತು ಹುಟ್ಟುತ್ತದೆ. ಇಲ್ಲೇ ಮಾನ ಅವಮಾನ ತೀರ್ಮಾನವಾಗುತ್ತದೆ. ಇಂದು ಚಾವಡಿಯಲ್ಲಿ ಒಂದು ಚರ್ಚೆ ನಡೆಯುತ್ತಿತ್ತು. ಭೂವಿವಾದ. ಎರಡು ರೈತರು, ಒಬ್ಬರಿಗೆ ಶಕ್ತಿ, ಮತ್ತೊಬ್ಬರಿಗೆ ಸತ್ಯ.
ಈ ಭೂಮಿ ನನ್ನ ತಂದೆಯ ಕಾಲದಿಂದ ನಮ್ಮದೇ. ಇವನು ಬಲವಂತವಾಗಿ ಅಳತೆ ಬದಲಿಸಿ ಹಿಡಿದಿದ್ದಾನೆ. ನ್ಯಾಯ ಕೇಳಲು ಬಂದಿದ್ದೇನೆ. ಆದರೆ ಇಲ್ಲಿ ಹಣವಿಲ್ಲದವನ ಮಾತಿಗೆ ಯಾರು ಕಿವಿ ಕೊಡ್ತಾರೆ?
ಈ ಊರಲ್ಲಿ ಶಕ್ತಿ ಇದ್ದವನೇ ಸರಿ. ನನ್ನ ಬಳಿ ಜನ ಇದ್ದಾರೆ, ಹಣ ಇದೆ. ಈ ಭೂಮಿ ಈಗ ನನ್ನದೇ. ಚಾವಡಿಯಲ್ಲಿ ಮಾತಾಡಿದ್ರೆ ಏನಾಗುತ್ತೆ? ನಾನು ಬಯಸಿದಂತೆ ನಡೆಯುತ್ತೆ.
ಊರಿನ ಜನರೆಲ್ಲ ನಗಲು ಶುರು ಮಾಡಿದರು. ಆದರೆ ಆತಂಕದಲ್ಲಿದ್ದ ರೈತ ರಂಗಪ್ಪ ಸಪ್ಪೆ ಮೊರೆ ಹಾಕಿಕೊಂಡು ನಿಂತನು. ಇವನ ಎದುರಾಳಿ ಹನುಮಂತ ಜನರೊಂದಿಗೆ ನಿಂತಿದ್ದನು. ರಂಗಪ್ಪ ಒಬ್ಬನೇ ಒಬ್ಬಂಟಿಯಾಡಿ ನಿಂತುಕೊಂಡು ಯೋಚಿಸುತ್ತಿದ್ದನು. ಅಷ್ಟರಲ್ಲಿ ಸೋಮಶರ್ಮನೂ ಈ ಕಡೆ ಬಂದನು.
ನ್ಯಾಯ ಶಕ್ತಿಯಿಂದ ಬರೋದಿಲ್ಲ, ಅದು ಪ್ರಶ್ನೆಯಿಂದ ಹುಟ್ಟುತ್ತದೆ. ನಾನು ಒಂದು ಪ್ರಶ್ನೆ ಕೇಳ್ತೇನೆ. ನಿಮ್ಮಲ್ಲಿ ಯಾರಾದರೂ ಸತ್ಯದ ಉತ್ತರ ಕೊಡ್ತೀರಾ?
ರಂಗಪ್ಪ ಮತ್ತು ಹನುಮಂತ ಇಬ್ಬರೂ ಮುಖಾಮುಖಿ ನೋಡ್ಕೊಂಡ್ರು. ಆದ್ರೆ ಊರಿನ ಜನರೆಲ್ಲರೂ ಹನುಮಂತನ ಕಡೆ ಗಮನ ಹರಿಸಿದ್ರು. ಆಗ ಹನುಮಂತ,
ಏನಪ್ಪ ನಿನ್ನ ಪ್ರಶ್ನೆ? ಕೇಳು, ನಾನು ಉತ್ತರ ಕೊಡ್ತೇನೆ.
ಭೂಮಿ ಯಾರದ್ದೋ ತೋರಿಸಲು ದಾಖಲೆ ಬೇಕು. ಆದರೆ ಸತ್ಯ ಯಾರೊಂದಿಗಿದೆಯೋ ತೋರಿಸಲು ಧೈರ್ಯ ಬೇಕು. ನೀನು ಶಕ್ತಿವಂತ, ಅದಕ್ಕೆ ನೀನು ಕೂಗುತ್ತೀಯ. ಇವನು ಬಲಹೀನ, ಅದಕ್ಕೆ ಅವನು ಸತ್ಯ ಹಿಡಿದಿದ್ದಾನೆ. ಈ ಊರು ತೀರ್ಮಾನಿಸಲಿ, ಕೂಗುವವನನ್ನು ನಂಬಬೇಕಾ, ಮೌನದಲ್ಲಿರುವ ಸತ್ಯವನ್ನ?
ಅದು ಹೇಗೆ ಆಗುತ್ತದೆ? ನನಗೆ ಎಲ್ಲ ಜನರ ಬೆಂಬಲವಿದೆ. ಆ ಜಮೀನು ನನ್ನದೇ, ನನಗೆ ನೀಡಬೇಕು. ಅದಾಗುವುದಿಲ್ಲ ಹನುಮಂತಾರ್.
ಆ ದಿನ ಭೂವಿವಾದ ತಾತ್ಕಾಲಿಕವಾಗಿ ನಿಂತಿತು. ಆದರೆ ಇನ್ನೊಂದು ವಿಷಯ ಶುರುವಾಯಿತು. ಊರಿನ ಜನರಿಗೆ ಒಂದು ಪ್ರಶ್ನೆ ಹುಟ್ಟಿತು. ಈ ಬ್ರಾಹ್ಮಣ ಯಾರು? ಸಾಧಾರಣ ಪಂಡಿತನ ಅಥವಾ ಬದಲಾವಣೆಯ ಆರಂಭನ?
ಇದು ಆರಂಭ ಮಾತ್ರ. ಸತ್ಯ ಹುಡುಕುವುದು ಇನ್ನೂ ತುಂಬಾ ಇದೆ. ಒಂದು ಪ್ರಶ್ನೆ ಊರನ್ನು ನಡುಗಿಸಿತು. ಆ ಪ್ರಶ್ನೆ ಕೆಲವರ ನಿದ್ದೆಯನ್ನು ಕದ್ದಿತು. ಶ್ರೀಧರಪುರ ಚಿಕ್ಕ ಊರೇನೋ, ಆದರೆ ಅದರ ಸುದ್ದಿ ಅರಮನೆಯವರೆಗೂ ತಲುಪಿತ್ತು. ಚಾವಡಿಯಲ್ಲಿ ಒಬ್ಬ ಬ್ರಾಹ್ಮಣ ಶಕ್ತಿಯನ್ನು ಪ್ರಶ್ನಿಸಿದ್ದಾನೆ ಎಂಬ ಸುದ್ದಿ ಕೆಲವರಿಗೆ ಕುತೂಹಲ ತಂದಿತು, ಕೆಲವರಿಗೆ ಭಯ, ಮತ್ತೆ ಕೆಲವರಿಗೆ ಅಹಂಕಾರದ ಬೆಂಕಿ. ಮರುದಿನ ಅರಮನೆಯಲ್ಲಿ ಎಲ್ಲ ಪಂಡಿತರ ಬಾಯಲ್ಲಿ ಇದೇ ಸುದ್ದಿ ಹಬ್ಬಿತು. ರಾಜನಿಗ ಕೂಡ ಈ ಸುದ್ದಿ ತಿಳಿದುಬಂದಿತ್ತು. ರಾಜನ ಸಭೆಯನ್ನು ಸೇರಿಸಿದ ನಂತರ ಪಂಡಿತರಲ್ಲಿ ನಾಚಿಕೆ ಉಂಟಾಗುತ್ತದೆ. ಅಷ್ಟರಲ್ಲಿ ಇಬ್ಬರು ಪಂಡಿತರು ಮಾತನಾಡಿಕೊಳ್ಳುತ್ತಾರೆ.
ಒಬ್ಬ ಬಡ ಬ್ರಾಹ್ಮಣ ಊರಿನಲ್ಲಿ ನ್ಯಾಯ ತೀರ್ಮಾನ ಮಾಡ್ತಾನಂತೆ. ಇದು ಅಪಾಯ. ಜನ ಅವನ ಮಾತು ಕೇಳಲು ಶುರು ಮಾಡಿದ್ರೆ ನಮ್ಮ ಜ್ಞಾನಕ್ಕೂ ನಮ್ಮ ಸ್ಥಾನಕ್ಕೂ ಯಾರ್ ಗೌರವ ಕೊಡ್ತಾರೆ?
ಹೌದು, ಇವನು ಪಾಠ ಹೇಳ್ತಾನೆ, ಪ್ರಶ್ನೆ ಕೇಳ್ತಾನೆ, ಆದ್ರೆ ಅರಮನೆಯ ಜ್ಞಾನ ಎಂದರೇನು ಗೊತ್ತಾ ಅವನಿಗೆ? ಬಡತನದಲ್ಲಿ ಹುಟ್ಟಿದವನು ರಾಜನ ಮುಂದೆ ನಿಲ್ಲುವ ಧೈರ್ಯ ಮಾಡ್ತಾನ?
ಅವರು ನಕ್ಕರು. ಆ ನಗುವಿನಲ್ಲಿ ಆತ್ಮವಿಶ್ವಾಸ ಇರಲಿಲ್ಲ, ಭಯ ಇತ್ತು. ಯಾಕಂದ್ರೆ ಸತ್ಯ ಕೂಗುವುದಿಲ್ಲ, ಅದು ನಿಧಾನವಾಗಿ ಜನರ ಮನಸ್ಸಿನಲ್ಲಿ ಬೇರು ಬಿಡುತ್ತದೆ. ಅದು ಅರಮನೆಯ ಗೋಡೆಯನ್ನು ದಾಟಬಲ್ಲ ಶಕ್ತಿ. ಅಷ್ಟರಲ್ಲಿ ರಾಜನು,
ಮಾತು ನಿಲ್ಲಿಸಿ, ನಾಳೆ ಬಡ ಬ್ರಾಹ್ಮಣನನ್ನು ಅರಮನೆಗೆ ಬರಲು ತಿಳಿಸಿ.
ಎಲ್ಲಾ ಪಂಡಿತರು ಸಪ್ಪೆ ಮೂರೆ ಹಾಕಿದರು. ಸೇವಕನೊಬ್ಬನು,
ಆಯ್ತು ಮಹಾಪ್ರಭುಗಳೇ, ಬರಲು ತಿಳಿಸುತ್ತೆ.
ಎಲ್ಲರೂ ಸಭೆ ಮುಗಿಸಿ ಹೊರಟು ಹೋದರು. ಸೇವಕನು ಬ್ರಾಹ್ಮಣನಿಗೆ ಸುದ್ದಿ ಹೇಳಲು ಹೊರಟನು. ದಾರಿ ಮಧ್ಯದಲ್ಲಿ ಇಬ್ಬರು ಅಪರಿಚಿತರು ಮಾತನಾಡಿಕೊಂಡು ನಿಂತಿದ್ದರು.
ಏನ್ ರಮೇಶ, ನಮ್ಮೂರಲ್ಲಿ ಯಾರೋ ಬ್ರಾಹ್ಮಣ ಬಂದು ಪಂಚಾಯ್ತಿ ನಿಲ್ಸಿದನಂತೆ.
ಹೌದು ಸೋಮೇಶ, ಒಂದೇ ಮಾತಿನಲ್ಲಿ ಪಂಚಾಯಿತಿಯನ್ನು ನಿಲ್ಲಿಸಿದ. ಆ ಪಂಚಾಯಿತಿಯಲ್ಲಿ ಎದುರು ಮಾತನಾಡುವವರು ಬ್ರಾಹ್ಮಣನಿಗೆ ಯಾರೂ ಇರವಿಲ್ಲ. ಅವನು ಹೇಳಿದ ಮಾತಿನಲ್ಲಿ ಹೆಚ್ಚು ಅರ್ಥವಿತ್ತು.
ಏನ್ ರಮೇಶ, ಏನಂತ ಅರ್ಥ ಆಯ್ತಾ ನಿಂಗೆ?
ನಮ್ಗೆಲ್ಲರ್ಥ ಆಗುತ್ತೆ ಸೋಮೇಶ.
ಇವರನ್ನು ಸಮೀಪಿಸುತ್ತ ಸೇವಕನು ಬಂಧನು.
ಏನಪ್ಪ ಇಲ್ಲಿ ಬ್ರಾಹ್ಮಣ ಮನೆ ನೀವು ನೋಡಿರ್ವಿರಾ?
ಇಲ್ಲ, ನಾವು ನೋಡಿಲ್ಲ. ಅದು ಮುಂದಿನ ಊರು. ಅವರ ಮನೆಯನ್ನು ನಾವು ನೋಡಿಲ್ಲ. ನೀವು ಮುಂದೆ ಹೋಗಿ, ಅವರ ಊರು ಬರುತ್ತೆ.
ಸೇವಕನು ಮುಂದೆ ಹೊರಟನು. ಹೀಗೆ ಸುಮಾರು ಹೊತ್ತು ನಡೆದ ನಂತರ ಒಂದು ಮರದ ಕೆಳಗೆ ವಿಶ್ರಾಂತಿಗೆಂದು ಕುಳಿತುಕೊಂಡನು. ಅಷ್ಟರಲ್ಲಿ ಯಾರೋ ಮಾತನಾಡಿದ ಧ್ವನಿ ಕೇಳಿಸಿತು.
ನಾನು ಯಾರಿಗೂ ವಿರೋಧಿಯಲ್ಲ, ಆದರೆ ಅನ್ಯಾಯದ ಜೊತೆ ಮೌನವಾಗಿರಲಾರೆ. ನನ್ನ ಮಾತು ಯಾರನ್ನಾದರೂ ನೋಯಿಸಿದರೆ ಅದು ಸತ್ಯದ ತೀಕ್ಷ್ಣತೆ, ದುರುದ್ದೇಶವಲ್ಲ.
ಇದು ಸೋಮಶರ್ಮನ ಧ್ವನಿಯಾಗಿತ್ತು. ಆದರೆ ಇದು ಸೇವಕನಿಗೆ ತಿಳಿಯಲಿಲ್ಲ.
ಏನಪ್ಪ, ಒಬ್ಬನೇ ಮಾತನಾಡ್ಕೊಂಡು ಹೊರಟಿದ್ಯಲ್ಲ, ಏನ್ ನಿನ್ ಸಮಸ್ಯೆ?
ನನಗೆ ಸಮಸ್ಯೆ? ನಾನು ನಿಮಗೆ ಬಂದು ನನಗೆ ಸಮಸ್ಯೆ ಇದೆ ಅಂತ ಹೇಳ್ಕೊಂಡೇನೆ?
ಇಲ್ಲ, ನೀನೊಬ್ನೇ ಮಾತನಾಡ್ಕೊಂಡು ಹೊರಟಿದ್ಯಲ್ಲ, ಅದಕ್ಕೆ ಕೇಳಿದೆ.
ನನಗೇನೂ ಸಮಸ್ಯೆ ಇಲ್ಲ. ನೀವು ಯಾರನ್ನೋ ಹುಡುಕೊಂಡು ಬಂದಿರೋ ಹಾಗಿದೆ, ಹೋಗಿ ನಿಮ್ಮ ಕೆಲಸ ಮಾಡಿ.
ಎಂದು ಹೇಳಿ ಸೋಮಶರ್ಮನು ಹೊರಟು ತನ್ನ ಹಳ್ಳಿಗೆ ಹೋದನು. ಸಮಸ್ಯೆ ಮನೆ ಹೆಂಡತಿ ಬಾಗಿಲಲ್ಲಿ ನಿಂತು ಗಂಡನ ದಾರಿ ಕಾಯುತ್ತಿದ್ದಳು. ಸೋಮಶರ್ಮನು ರಾತ್ರಿ ಊಟಕ್ಕೆ ಏನಾದರೂ ತರುತ್ತಾನೆ ಎಂದು ಕಾದು ಕುಳಿತಿದ್ದಳು. ಆದರೆ ಬರೀ ಕೈಯಲ್ಲಿ ಬರುತ್ತಿದ್ದ ಗಂಡನನ್ನು ನೋಡಿ ಸಪ್ಪೆ ಮೂರೆ ಹಾಕಿದಳು.
ಏನ್ ಸೀತಾ, ಏನ್ ಯೋಚನೆ ಮಾಡ್ತಾ ಇದೀಯಾ?
ನೀವು ಇವತ್ತು ಏನಾದರೂ ಊಟಕ್ಕೆ ದವಸದಗಳನ್ನು ತರುತ್ತೀರಿ ಎಂದು ಭಾವಿಸಿದ್ದೆ. ಆದ್ರೆ ನಿಮ್ಮ ಖಾಲಿ ಕೈಗಳನ್ನು ನೋಡಿ ನನಗಿದ್ದ ಸಂತೋಷ ಹೋಯಿತು.
ಇದು ಏನು ನಮಗೆ ಹೊಸದೇ.
ಬನ್ನಿ, ನೀವು ಸುತ್ತಾಡಿ ದಣಿವಾಗಿರ್ಬೇಕು, ವಿಶ್ರಾಂತಿ ಮಾಡೋರಂತೆ.
ಆಯ್ತು, ನಡಿ ಸೀತಾ.
ಸೋಮಶರ್ಮನು ಮತ್ತು ಸೀತಾಮನೆಯ ಮಂಚದ ಮೇಲೆ ಕುಳಿತಿದ್ದರು. ಸೋಮಶರ್ಮನ ಮಗನ ಅಲ್ಲಿ ಆಟವಾಡುತ್ತಾ ಕುಳಿತಿದ್ದ. ಅಷ್ಟರಲ್ಲಿ ಯಾರೂ ಕೋಕುವ ಶಬ್ದ ಕೇಳಿಸಿತು.
ಯಾರಿದ್ದೀರಾ ಮನೆಯಲ್ಲಿ? ಯಾರಿದ್ದೀರಾ? ಹೊರಗೆ ಬನ್ನಿ.
ಅಷ್ಟರಲ್ಲಿ ಸೋಮಶರ್ಮನ ಹೆಂಡತಿಯು ಮನೆಯ ಬಾಗಿಲಿನ ಬಳಿ ಬಂದು ನಿಂತಳು.
ಯಾರು ನೀವು? ನಿಮ್ಗೇನಾಗ್ಬೇಕಿತ್ತ?
ನಾನು ಅರಮನೆಯಿಂದ ಬಂದಿದ್ದೇನೆ. ಇಲ್ಲಿ ಯಾರೋ ಸೋಮಶರ್ಮ ಎಂಬ ಬ್ರಾಹ್ಮಣ ಇದ್ದಾನೆ. ಅವನ ಮನೆ ನಮಗೆ ಯಾವುದೆಂದು ಹೇಳಿ.
ಸೀತಾಳಿಗೆ ಒಂದು ತೂಚದಂತಾಯಿತು. ನನ್ನ ಗಂಡನಿಂದ ಏನಾದರೂ ಸಮಸ್ಯೆ ಆಗಿರಬಹುದು ಎಂದು ಯೋಚಿಸುತ್ತಾ ಅಲ್ಲಿಯೇ ಮೌನವಾಗಿ ಬಾಗಿಲ ಬಳಿ ನಿಂತಳು. ಸೀತಾಳಿಗೆ ಒಂದು ಮಾತು ಕೂಡ ಹೊರಬರಲಿಲ್ಲ.
ಏನಾಯ್ತು? ನಿಮ್ಗೆ ಗೊತ್ತಿದೆಯಾ ಅಥವಾ ಗೊತ್ತಿಲ್ಲವೇ? ಏನಾದ್ರೂ ಹೇಳಿ, ಯಾಕೆ ಸುಮ್ಮನೆ ಇರುವಿರಿ?
ಅಷ್ಟರಲ್ಲಿ ಈ ಧ್ವನಿಯನ್ನ ನಾನು ಎಲ್ಲಿಯೋ ಕೇಳಿದ್ದೇನೆಂದು ಸೋಮಶರ್ಮ ಎದ್ದು ಕುಳಿತುಕೊಂಡ. ಮತ್ತೊಮ್ಮೆ ಆ ಧ್ವನಿ ಕೇಳಿಸಿತು.
ಇದು ನಾನು ಬರುವಾಗ ಮರದ ಬಳಿ ಆ ವ್ಯಕ್ತಿ ಮಾತನಾಡಿದ ಧ್ವನಿ ತರ ಇದೆಯಲ್ಲ, ಯಾಕೆ ಇವನು ಇಲ್ಲಿಯವರೆಗೂ ಬಂದನು?
ಎಂದು ಸೋಮಶರ್ಮನು ಮನೆಯ ಹೊರಗೆ ಬಂದನು.
ಏನಾಯ್ತು? ಯಾಕೆ ಇಲ್ಲಿವರೆಗೂ ಬಂದಿರೊಳ್ಳಿ?
ನಾನು ಒಬ್ಬ ವ್ಯಕ್ತಿಯನ್ನ ಹುಡುಕ್ಬೇಕಾಗಿದೆ.
ಯಾರದು ಆ ವ್ಯಕ್ತಿ? ಹೆಸರನ್ನ ಹೇಳಿದ್ರೆ ತಾನೇ ನಮಗೆ ಗೊತ್ತಾಗೋದು. ಹೆಸರು ಹೇಳದಿದ್ರೆ ಅದು ನಮಗೆ ಹೇಗೆ ಗೊತ್ತಾಗ್ತದೆ? ಹೆಸರು ಹೇಳಿ.
ನಿಮ್ಮ ಮಾತು ಎಷ್ಟು ಕಠೋರವಾಗಿತ್ತದೆ. ಇರ್ಲಿ ಬಿಡಿ. ನನಗೆ ಸೋಮಶರ್ಮ ಎಂಬ ಬ್ರಾಹ್ಮಣನ ಮನೆ ಬೇಕಾಗಿದೆ. ನೀವು ಆ ಮನೆಯನ್ನ ತೋರಿಸುತ್ತೀರಾ?
ನಾನೇ ಸೋಮಶರ್ಮ. ಏನಾಗ್ಬೇಕು ಹೇ?
ಓ, ಅದು ನೀವೇನಾ? ನಿಮ್ಮ ಮಾತಿನ ಶೈಲಿಯಲ್ಲಿ ನಾನು ಅರಿತುಕೊಂಡೆ. ಆದರೆ ನೀವು ಎಂದು ಊಹಿಸಲು ಆಗಲಿಲ್ಲ.
ಸರಿ, ನನ್ನನ್ನು ಹುಡುಕೊಂಡು ಬಂದ ವಿಚಾರ ಏನು ತಿಳಿಸಿ.
ನಿನಗೆ ನಾಳೆ ರಾಜರು ಬರಲು ತಿಳಿಸಿದ್ದಾರೆ. ಇದು ರಾಜರ ಆಜ್ಞೆ. ನೀನು ನಾಳೆ ಅರಮನೆಗೆ ಬರಬೇಕು.
ನಾನಾ ಯಾಕೆ ಬರಬೇಕು?
ಇದು ರಾಜರ ಆಜ್ಞೆ ಎಂದು ಹೇಳಿ ಸೇವಕನು ಹೊರಟು ಹೋದನು. ಆದರೆ ಇಲ್ಲಿ ಸೀತಾಳಗೆ ತುಂಬ ಗಾಬರಿ ಶುರುವಾಯಿತು. ನನ್ನ ಗಂಡನಿಂದ ಏನೋ ಅನಾಹುತವಾಯಿತು ಎಂದು ಮನಸ್ಸಿನಲ್ಲಿ ಕೊರಗುತ್ತಾ ಮನೆಯ ಮೂಲೆಯಲ್ಲಿ ಕುಳಿತುಕೊಂಡು ಯೋಚಿಸುತ್ತಾ ಮೌನಳಾಗಿ ಕುಳಿತುಕೊಂಡಳು. ಸ್ವಲ್ಪ ಹೊತ್ತಾದ ನಂತರ ಸೋಮಶರ್ಮನ ಮತ್ತು ಸೀತಾ ಮಗನೂ ಕೂಡ ಮಲಗಿಕೊಂಡರು. ಮರುದಿನ ಮುಂಜಾನೆ ಸೂರ್ಯ ಸೊಗಸಾಗಿ ಉದಯಿಸುತ್ತಿದ್ದಾನೆ. ಹಪ್ಪಿಯರು ಚಿಲಿಪಿಲಿ ಕಲರವ ಮೂಡಿಸುತ್ತಿವೆ. ಆದರೂ ಸೋಮಶರ್ಮನ ತಲೆಯಲ್ಲಿ ರಾಜರು ಏಕೆ ಬರಲು ತಿಳಿಸಿದ್ದಾರೆಂದು ಯೋಚಿಸುತ್ತಾ ಕುಳಿತಿದ್ದನು. ಅಷ್ಟರಲ್ಲಿ ಸೀತಾ ಬಂದು,
ಇಂದು ನಿಮಗೆ ರಾಜರ ಬರಲು ತಿಳಿಸಿದ್ದಾರಲ್ಲವೇ? ನೀವು ಹೋಗಿ ಏನು ಎಂದು ವಿಚಾರಿಸಿಕೊಂಡು ಬನ್ನಿ. ಇದು ರಾಜರ ಆಜ್ಞೆ.
ಆಯ್ತು ಸೀತಾ, ನಾನು ಹೋಗಿ ಬರುತ್ತೇನೆ.
ಎಂದು ಹೇಳಿ ಸೋಮಶರ್ಮನು ಅರಮನೆಯ ಕಡೆ ಹೆಜ್ಜೆ ಹಾಕಿದನು. ಆದರೆ ಸೋಮಶರ್ಮನ ತಲೆಯಲ್ಲಿ ಒಂದೇ ಚಿಂತೆ. ಹೀಗೆ ಸ್ವಲ್ಪ ನಡೆದ ನಂತರ ಅರಮನೆಯ ಸಭೆಗೆ ಹಾಜರಾದನು. ಎಲ್ಲಾ ಪಂಡಿತರು ಮತ್ತು ಮಂತ್ರಿಗಳು, ಸೇವಕರು ಎಲ್ಲರನ್ನೂ ನೋಡಿ ಸುಮ್ಮನೆ ನಿಂತುಕೊಂಡ. ಅಷ್ಟರಲ್ಲಿ ಪಂಡಿತನೊಬ್ಬನು,
ನೀನು ಜನರಲ್ಲಿ ಜಗಳ ಹಚ್ಚುವ ಕೆಲಸ ಮಾಡಿದ್ದೀಯಾ. ನಿನಗೆ ಕಠೋರ ಶಿಕ್ಷೆ ಕೊಡಬೇಕು.
ನಾನು ನಿಜವನ್ನು ಹೇಳಿದ್ದೇನೆ. ಯಾರಲ್ಲಿಯೂ ಜಗಳ ಹಚ್ಚುವ ಕೆಲಸವನ್ನು ನಾನು ಮಾಡಿಲ್ಲ.
ಅಷ್ಟರಲ್ಲಿ ಇಬ್ಬರು ಪಂಡಿತರು ಸಣ್ಣ ಧ್ವನಿಯಲ್ಲಿ ಮಾತನಾಡ್ಕೊಳ್ತಿದ್ರು.
ನಾವು ಅವನ ಜೊತೆ ತರ್ಕ ಮಾಡೋದಲ್ಲ, ಅವನು ತರ್ಕದಲ್ಲಿ ಗೆಲ್ಲುತ್ತಾನೆ. ಅವನನ್ನು ತಪ್ಪು ತೋರಿಸ್ಬೇಕು. ಜನರ ಮುಂದೆ ಅವನ ಜ್ಞಾನವನ್ನೇ ಅವನ ವಿರುದ್ಧ ಬಳಸಬೇಕು. ಅದಕ್ಕೆ ವೇದವೇ ಉತ್ತಮ ಆಯುಧ.
ಹೌದು, ರಾಜಸಭೆಯಲ್ಲಿ ಶಾಸ್ತ್ರಾರ್ಥ ನಡೆಯಲಿ. ಅಲ್ಲಿ ಸೋತವನು ಮೌನವಾಗಬೇಕು. ಅವನು ಗೆದ್ದರೆ ಅವನ ಮೇಲೆ ಬೇರೆ ದಾರಿ ಹುಡುಕೋಣ. ಆದರೆ ಮೊದಲು ಅವನನ್ನು ವೇದದ ಮುಂದೆ ನಿಲ್ಲಿಸಬೇಕು.
ಇದು ಜ್ಞಾನಯುದ್ಧ ಅಲ್ಲ, ಇದು ಅಹಂಕಾರದ ಯುದ್ಧ. ಒಬ್ಬನ ಬಳಿ ಸತ್ಯವಿತ್ತು, ಇನ್ನೊಬ್ಬರ ಬಳಿ ಸ್ಥಾನಮಾನ. ಈ ಯುದ್ಧದಲ್ಲಿ ಗೆಲುವು ಯಾರಿಗ ಸಿಗುತ್ತದೋ ಅಲ್ಲ, ಸೋಲು ಯಾರ ಅಸಲಿ ಮುಖ ತೋರಿಸುತ್ತದೋ ಅದೇ ಮುಖ್ಯ. ಅಷ್ಟರಲ್ಲಿ ರಾಜನು.
ಇದು ರಾಜನ ಆದೇಶ. ಅರಮನೆಯ ಪಂಡಿತರು ಶಾಸ್ತ್ರಾರ್ಥಕ್ಕೆ ಕರೆಯುತ್ತಾರೆ. ನೀವು ಸೋಮಶರ್ಮನ? ನಾಳೆ ಸೂರ್ಯೋದಯಕ್ಕೆ ಮುನ್ನ ಅರಮನೆಗೆ ಹಾಜರಾಗಬೇಕು. ಇದು ಆಹ್ವಾನವಲ್ಲ, ಆದೇಶ.
ಸೋಮಶರ್ಮ ಅರಮನೆಯಿಂದ ಹೊರಟು ತಮ್ಮ ಮನೆಗೆ ತಲುಪಿದ. ಅಲ್ಲಿ ಸೀತಾ ಸೋಮಶರ್ಮನ ದಾರಿ ಕಾಯುತ್ತಿದ್ದಳು. ಸೋಮಶರ್ಮ ಮನೆಯ ಒಳಗೆ ಬಂದನು.
ಏನಾಯ್ತು ರೀ? ಯಾಕೆ ಮುಖವನ್ನು ಸಪ್ಪೆ ಹಾಕಿಂಬೇರಿ?
ಅರಮನೆಯಲ್ಲಿ ನಾಳೆ ಶಸ್ತ್ರಾಸ್ತ್ರಕ್ಕೆ ಬರಲು ರಾಜರು ತಿಳಿಸಿದ್ದಾರೆ.
ಯಾಕೆ, ಏನಾಯಿತು? ಇದಕ್ಕೆಲ್ಲ ಕಾರಣವೇನು?
ನಾನು ಮೊನ್ನೆ ಇಬ್ಬರ ನಡುವೆ ಜಮೀನುಗಳ ಸಲುವಾಗಿ ಕಿತ್ತಾಡುತ್ತಿದ್ದರು. ಅವರಿಗೆ ಒಂದು ಪ್ರಶ್ನೆಯನ್ನ ಹಾಕಿ ಬಂದಿದ್ದೇವೆ. ನಾನು ಹೇಳಿರುವ ಪ್ರಶ್ನೆಯಿಂದ ಅಲ್ಲಿ ನಡೆಯಬೇಕಿದ್ದ ಪಂಚಾಯತಿ ನಿಂತುಹೋಯಿತು. ಆ ಸುದ್ದಿ ಅರಮನೆಗೆ ತಲುಪಿದೆ. ಆದ ಕಾರಣ ಇದೆಲ್ಲವೂ ನಡೆಯಿತು.
ನಾವು ಮೊದಲೇ ಬಡವರು. ನಮ್ಮ ಮೇಲೆ ಇಂತಹ ದೊಡ್ಡ ಶಿಕ್ಷೆಯನ್ನು ದೇವರು ಯಾಕೆ ಕೊಟ್ಟನು?
ಇದೆಲ್ಲವೂ ವಿಧಿಯ ನಿಯಮ. ಆಗುವುದನ್ನು ಯಾರಿಂದಲೂ ತಡೆಯಲಾಗುವುದಿಲ್ಲ.
ಸ್ವಾಮಿ, ಅರಮನೆ ಸುಲಭವಲ್ಲ. ಅಲ್ಲಿ ಮಾತು ತಪ್ಪಿದರೆ ಜೀವಕ್ಕೂ ಅಪಾಯ. ನೀವು ಒಬ್ಬರೇ, ಅವರು ಅನೇಕರು. ಈ ದಾರಿಯಲ್ಲಿ ಅಪಾಯ ಹೆಚ್ಚಿದೆ. ದಯವಿಟ್ಟು ಜಾಗ್ರತೆಯಾಗಿರಿ.
ಭಯವಿದ್ರೆ ನಾನೀ ದಾರಿ ಹಿಡಿಯುತ್ತಿರಲಿಲ್ಲ. ಸತ್ಯವನ್ನ ಪ್ರಶ್ನಿಸಿದ ದಿನವೇ ಈ ಕ್ಷಣ ಬರೋದನ್ನು ನಾನು ಅಂದೇ ಒಪ್ಕೊಂಡಿದ್ದೇನೆ. ಅರಮನೆ ದೊಡ್ಡದು, ಆದ್ರೆ ಸತ್ಯ ಅದಕ್ಕಿಂತ ದೊಡ್ಡದು.
ಆ ರಾತ್ರಿ ಶ್ರೀಧರಪುರ ನಿದ್ರೆಯಲ್ಲಿತ್ತು. ಆದ್ರೆ ಒಂದು ಮನೆ ಮಾತ್ರ ಜಾಗೃತವಾಗಿತ್ತು. ಬಡತನದ ಮನೆ, ಆದ್ರೆ ಧೈರ್ಯದ ದೀಪ ಹೊತ್ತ ಮನೆ. ಮುಂದಿನ ದಿನ ಬುದ್ಧಿ ಮತ್ತು ಅಹಂಕಾರ ಮುಖಾಮುಖಿಯಾಗಲಿದ್ದವು. ಮರುದಿನ ಮುಂಜಾನೆದ್ದು ಸೋಮಶರ್ಮನು ಅರಮನೆಗೆ ಹೋಗಲು ಸಿದ್ಧನಾಗಿ ಹೊರಟನು.
ಇದು ನನ್ನ ಯುದ್ಧವಲ್ಲ, ಇದು ನನ್ನ ಸತ್ಯದ ಪರೀಕ್ಷೆ.
ಎಂದು ಅರಮನೆಯ ಬಾಗಿಲೊಳಗೆ ಪ್ರವೇಶ ಮಾಡಿದ. ಈ ದಿನ ಅರಮನೆಯಲ್ಲಿ ಒಬ್ಬ ಬಡ ಬ್ರಾಹ್ಮಣನ ಭವಿಷ್ಯ ಕಾದಿತ್ತು. ಬನ್ನಿ, ಮುಂದೆ ಏನಾಯಿತು ಎಂದು ನೋಡೋಣ. ಅರಮನೆಯ ಬಾಗಿಲು ತೆರೆಯಿತು. ಅದರೊಳಗೆ ಪ್ರವೇಶಿಸಿದವನು ರಾಜನಲ್ಲ, ಒಬ್ಬ ಬಡ ಬ್ರಾಹ್ಮಣ.
ಅರಮನೆ ವೈಭವದಿಂದ ತುಂಬಿತ್ತು. ಚಿನ್ನದ ಸ್ತಂಭಗಳು, ಮೌನವಾಗಿ ನಿಂತ ಸೈನಿಕರು, ಎತ್ತರದ ಆಸನದಲ್ಲಿ ರಾಜ. ಆದರೆ ಈ ವೈಭವದ ಮಧ್ಯೆ ಒಬ್ಬ ಸಣ್ಣ ವ್ಯಕ್ತಿ ನಿಂತಿದ್ದ. ಅವನ ಬಳಿ ಶಸ್ತ್ರವಿರಲಿಲ್ಲ. ಅವನ ಬಳಿ ಇದ್ದದ್ದು ಜ್ಞಾನ.
ನೀನೇ ಆ ಬ್ರಾಹ್ಮಣನ? ಊರಿನಲ್ಲಿ ಶಕ್ತಿಯನ್ನು ಪ್ರಶ್ನಿಸಿದವನು? ಅರಮನೆಗೆ ಬರೋದು ಸುಲಭ, ಆದರೆ ಇಲ್ಲಿ ನಿಂತು ಮಾತನಾಡೋದು ಧೈರ್ಯ. ನಿನ್ನ ಮಾತು ಕೇಳುವ ಮೊದಲು ನಿನ್ನ ಗುರಿ ತಿಳಿಯಬೇಕು.
ಅರಸನೇ ನನ್ನ ಗುರಿ. ಯಾರನ್ನೂ ಅವಮಾನಿಸುವುದಲ್ಲ, ನ್ಯಾಯವನ್ನು ನೆನಪಿಸುವುದು. ಶಕ್ತಿ ಮತ್ತು ಧರ್ಮ ಒಂದೇ ದಾರಿಯಲ್ಲಿ ನಡೆಯದಾಗ ರಾಜ್ಯ ಮೌನವಾಗಿ ಕುಸಿಯುತ್ತದೆ. ಆ ಮೌನವನ್ನು ಪ್ರಶ್ನಿಸಲು ಬಂದಿದ್ದೇನೆ.
ಸಭೆಯಲ್ಲಿ ಚಲನೆ ಉಂಟಾಯಿತು. ಕೆಲವರಿಗೆ ಕುತೂಹಲ, ಕೆಲವರಿಗೆ ಅಸಹನೆ.
ಬ್ರಾಹ್ಮಣನೇ, ಅರಮನೆಗೆ ಬಂದು ನೀತಿ ಬೋಧನೆ ಮಾಡುವುದು ಸುಲಭವಲ್ಲ. ನಿನ್ನ ಮಾತಿಗೆ ಅರ್ಥ ಇದ್ದರೆ ಶಾಸ್ತ್ರದಲ್ಲಿ ತೋರಿಸು. ಇಲ್ಲಿ ಭಾವನೆಗಳಿಗೆ ಸ್ಥಾನವಿಲ್ಲ. ಇಲ್ಲಿ ಗೆಲ್ಲೋದು ಜ್ಞಾನ ಮಾತ್ರ.
ಇದು ಆಹ್ವಾನ ಅಲ್ಲ, ಇದು ಬಲೆಗೆ ಹಾಕಿದ ಸವಾಲು. ಪಂಡಿತರು ಶಾಸ್ತ್ರಾರ್ಥದ ಹೆಸರಿನಲ್ಲಿ ಸೋಮಶರ್ಮನನ್ನು ಮೂಲೆಗುಂಪು ಮಾಡಲು ಯತ್ನಿಸುತ್ತಿದ್ದರು. ಇದು ಜ್ಞಾನ ಪರೀಕ್ಷೆಯಲ್ಲ, ಇದು ಅಹಂಕಾರದ ನಾಟಕ.
ಶಾಸ್ತ್ರಜ್ಞಾನಕ್ಕೆ ದಾರಿ ತೋರಿಸ್ತದೆ, ಆದರೆ ವಿವೇಕ ಇಲ್ಲದ ಶಾಸ್ತ್ರ ಅಂಧಕಾರಕ್ಕೆ ದೂಡುತ್ತದೆ. ನಾನು ಶಾಸ್ತ್ರವನ್ನ ತಳ್ಳೋದಿಲ್ಲ, ಆದರೆ ಅದನ್ನ ಮನುಷ್ಯನ ಮೇಲೆ ಹೇರ್ಬಾರದು ಎಂದು ಹೇಳ್ತೇನೆ.
ಈ ಮಾತು ಪಂಡಿತರ ಮುಖದಲ್ಲಿದ್ದ ನಗುವನ್ನು ಕಸಿದುಕೊಂಡಿತು. ಅಷ್ಟರಲ್ಲಿ ಮತ್ತೊಬ್ಬ ಪಂಡಿತನು,
ನೀತಿ, ವಿವೇಕ ಎಲ್ಲ ಚೆನ್ನಾಗಿದೆ. ಆದರೆ ಒಂದು ಸರಳ ಪ್ರಶ್ನೆ. ರಾಜನ ಆದೇಶ ತಪ್ಪಾದ್ರೆ ಪ್ರಜೆ ವಿರೋಧಿಸಬಹುದೇ? ಇದನ್ನು ಶಾಸ್ತ್ರದಲ್ಲಿ ಉತ್ತರ ಕೊಡು, ಮಾತುಗಳಲ್ಲಿ ಅಲ್ಲ.
ಶಾಸ್ತ್ರ ಹೇಳುವುದು ರಾಜ ಧರ್ಮಪಾಲಕ. ಆದೇಶ ಧರ್ಮಕ್ಕೆ ವಿರುದ್ಧವಾದರೆ ಅದು ಆದೇಶವಾಗುವುದಿಲ್ಲ, ಅದು ಪರೀಕ್ಷೆಯಾಗುತ್ತದೆ. ಪ್ರಜೆ ಮೌನವಾದರೆ ಅನ್ಯಾಯ ಬಲಗೊಳ್ಳುತ್ತದೆ. ಪ್ರಶ್ನಿಸಿದರೆ ಮಾತ್ರ ರಾಜ್ಯ ಉಳಿಯುತ್ತದೆ.
ಸಭೆ ಮೌನವಾಯಿತು. ಇದು ಸೋಲು ಅಲ್ಲ, ಇದು ಮೊದಲ ಬಿರುಕು. ರಾಜನು ಯೋಚಿಸಲು ಶುರು ಮಾಡಿದ.
ಈ ಬ್ರಾಹ್ಮಣ ಮಾತಿನಲ್ಲಿ ದಾಳಿಯಿಲ್ಲ, ಆದರೆ ಎಚ್ಚರಿಕೆಯಿದೆ. ನಾನು ಅರಸ, ಆದರೆ ಧರ್ಮ ತಪ್ಪಿದರೆ ನಾನು ಪ್ರಶ್ನೆಗೆ ಒಳಗಾಗಬೇಕು. ಈ ಮಾತನ್ನು ನಿರ್ಲಕ್ಷ್ಯ ಮಾಡಲಾರೆ.
ಇಲ್ಲಿಗೆ ಸಭೆ ಮುರಿಯುತ್ತದೆ. ಎಲ್ಲರೂ ಹೋಗ್ತಾರೆ. ಆದರೆ ಇಬ್ಬರು ಪಂಡಿತರು ಮಾತ್ನಾಡ್ಕೊಳ್ತಿರ್ತಾರೆ.
ಇವನನ್ನು ಇಲ್ಲಿ ನಿಲ್ಲಿಸಬಾರದು. ಇವನು ಮಾತಿನಿಂದಲೇ ರಾಜ್ಯವನ್ನೇ ಕದಡಬಲ್ಲ.
ಇವನು ಶಾಸ್ತ್ರದಲ್ಲಿ ಸೋಲಲ್ಲ, ಜನರ ಮನಸ್ಸು ಗೆಲ್ಲುತ್ತಿದ್ದಾನೆ. ಅದು ಅಪಾಯ. ಅವನನ್ನು ವಾದದಲ್ಲಿ ಸೋಲಿಸಲು ಸಾಧ್ಯವಿಲ್ಲ. ಹಾಗಾಗಿ ಅವನ ಮೇಲೆ ಸಂಶಯ ಬೀಳಬೇಕು. ಜನ ನಂಬಿಕೆ ಕಳೆದುಕೊಂಡರೆ ಅವನ ಮಾತು ತಾನೇ ಸಾಯುತ್ತದೆ.
ಹೌದು, ಜ್ಞಾನವನ್ನೇ ಅವನ ವಿರುದ್ಧ ಬಳಸೋಣ. ಅವನ ಮೇಲೆ ಅಧರ್ಮದ ಆರೋಪ ಬರಬೇಕು. ಬಡ ಬ್ರಾಹ್ಮಣನ ಮೇಲೆ ಒಂದು ಕಲೆ ಬಿದ್ರ ಜನ ಮತ್ತೆ ಅವನತ್ತ ನೋಡೋದಿಲ್ಲ. ಅವಮಾನವೇ ನಮ್ಮ ಶಸ್ತ್ರ.
ಷಡ್ಯಂತ್ರ ಯಾವತ್ತೂ ಶಬ್ದ ಮಾಡೋದಿಲ್ಲ. ಅದು ನಿಧಾನವಾಗಿ ನಂಬಿಕೆಯನ್ನ ಕಚ್ಚುತ್ತದೆ. ಒಂದು ಸುಳ್ಳು, ಮತ್ತೊಂದು ಅನುಮಾನ, ಮೂರನೆಯದು ಭಯ. ಈ ಮೂರೂ ಸೇರಿದರೆ ಸತ್ಯವೂ ತನ್ನ ದಾರಿಯನ್ನೇ ಕಳೆದುಕೊಳ್ಳುತ್ತದೆ. ಪಂಡಿತರು ಅದನ್ನೇ ಆರಂಭಿಸಿದ್ದರು. ಊರಲ್ಲಿ ಗುಸುಗುಸು ಜನರ ಬಾಯಲ್ಲಿ ಸುತ್ತುತ್ತಿತ್ತು. ಅಲ್ಲಿ ಊರಿನ ಹಿರಿಯ ರಂಗಪ್ಪ ಮತ್ತು ಹನುಮಂತ.
ನೀವು ಕೇಳಿದಿರಾ? ಆ ಬ್ರಾಹ್ಮಣನ ಬಗ್ಗೆ ಏನೋ ಮಾತು ಹರಡ್ತಿದೆ. ಅವನು ಅರಮನೆಯಿಂದ ಏನೋ ಲಾಭ ಪಡೆದಿದ್ದಾನಂತೆ. ಅದಕ್ಕೆ ಇಷ್ಟು ಧೈರ್ಯವಾಗಿ ಮಾತಾಡ್ತಿದ್ದಾನಂತೆ.
ಹೌದಂತೆ. ಅರಮನೆಯ ಜೊತೆ ಕೈಜೋಡಿಸಿದವನು ನಮ್ಮ ಪರ ನಿಂತಾನೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಅವನ ಮಾತು ಸತ್ಯವಾಗಿರಬಹುದು, ಆದ್ರೆ ರಾಜನ ಕೋಪ ಬಂದ್ರೆ ನಮಗೆ ತೊಂದರೆ ಆಗಲ್ವೇ?
ಸತ್ಯ ಒಂದೇ ದಿನದಲ್ಲಿ ಕುಸಿಯುವುದಿಲ್ಲ. ಅದು ಮೊದಲು ಅನುಮಾನವಾಗ್ತದೆ, ನಂತರ ಭಯವಾಗ್ತದೆ, ಆಮೇಲೆ ಮೌನವಾಗ್ತದೆ. ಪಂಡಿತರು ಜನರ ನಡುವೆ ಅದೇ ಮೌನ ಬೆಳೆಸಲು ಶುರು ಮಾಡಿದ್ರು. ಯಾವ ಶಸ್ತ್ರವೂ ಇಲ್ಲದೆ, ಯಾವ ರಕ್ತವೂ ಹರಿಯದೆ. ಸೋಮಶರ್ಮನ ಮನೆಯಲ್ಲಿ ಸೀತಾಳ ಭಯದಿಂದ ನಿಂತಿದ್ದಳು.
ಸ್ವಾಮಿ, ಊರಲ್ಲಿ ಮಾತುಗಳು ಬದಲಾಗಿವೆ. ನಿನ್ನೆ ನಿಮ್ಮ ಮಾತಿಗೆ ತಲೆಬಾಗಿದವರೇ ಇಂದು ಕಣ್ಣೆತ್ತಿ ನೋಡುವುದಿಲ್ಲ. ನಿಮ್ಮ ಮೇಲೆ ಸಂಶಯ ಬೀಳುತ್ತಿದೆ. ನನಗೆ ಭಯವಾಗುತ್ತಿದೆ. ಈ ಮೌನ ಸುಲಭವಲ್ಲ.
ಮಾತು ಬದಲಾಗುವುದು ಸಹಜ. ಸತ್ಯ ಮೊದಲಿಗೆ ಸಂಶಯವೇ. ಭಯ ಪಸರಿಸಲಿ, ಅದೂ ಸಹಜ. ಆದರೆ ನಾವು ಮೌನಕ್ಕೆ ಶರಣಾಗಬಾರದು. ನಾವು ಬದಲಾದರೆ ಸುಳ್ಳು ಗೆಲ್ಲುತ್ತದೆ.
ಆದರೆ ಸೋಮಶರ್ಮನಿಗೂ ಗೊತ್ತಿತ್ತು, ಈ ಬಾರಿ ಶತ್ರು ಎದುರಿಗೆ ನಿಂತಿಲ್ಲ, ಏನು ಷಡ್ಯಂತ್ರ ನಡೆಸುತ್ತಿದ್ದಾರೆ ಎಂದು.
ರಾಜನ ಆದೇಶ: ನಾಳೆ ನೀವು ಮತ್ತೆ ಅರಮನೆಗೆ ಹಾಜರಾಗಬೇಕು. ಈ ಬಾರಿ ಶಾಸ್ತ್ರಾರ್ಥವಲ್ಲ, ನಿಮ್ಮ ವಿರುದ್ಧ ಬಂದಿರುವ ಆರೋಪಗಳ ಬಗ್ಗೆ ಸ್ಪಷ್ಟನೆ ನೀಡಬೇಕು. ಇದು ಎಚ್ಚರಿಕೆ ಎಂದು ಸೇವಕನು ತಿಳಿಸಿ ಹೋದನು. ಮರುದಿನ ಮುಂಜಾನೆ ಅರಮನೆಗೆ ಮತ್ತೆ ಸಭೆ ಸೇರಿತು. ಷಡ್ಯಂತ್ರವನ್ನು ಬಿತ್ತಿದ ಪಂಡಿತರು ನಗುತ್ತಾ ನಿಂತಿದ್ದರು.
ಇದ್ರಲ್ಲಿ ಶಿಕ್ಷೆ ಆಗುದು ಬ್ರಾಹ್ಮಣಗೆ. ನಮ್ಮ ವಿರುದ್ಧ ಬಂದು ಅಪಾಯಕ್ಕೆ ಸಿಲುಕೊಂಡ ಪಾಪ.
ಇಬ್ಬರು ನಗುತ್ತಿದ್ದರು. ಆದರೆ ಮೌನದಲ್ಲಿದ್ದ ಬ್ರಾಹ್ಮಣ ರಾಜನಿಗೆ ಪಂಡಿತರು ಮಾಡಿದ ಷಡ್ಯಂತ್ರದ ಬಗ್ಗೆ ಗೊತ್ತಿತ್ತು.
ಇಲ್ಲಿ ಷಡ್ಯಂತ್ರ ನಡೆಸಿದವರು ಯಾರು?
ರಾಜನ ಮುಂದೆ ಎಲ್ಲರೂ ನಿಂತಿದ್ರು. ಪಂಡಿತರು ತಲೆ ಎತ್ತಲಾಗದೆ ನಿಂತರು. ಜನರ ಮನಸ್ಸಿನಲ್ಲಿ ಸಂಶಯ. ಸೋಮಶರ್ಮ ಒಬ್ಬನೇ ಶಾಂತ. ಏಕೆಂದರೆ ಸತ್ಯಕ್ಕೆ ಅಲಂಕಾರ ಬೇಡ, ಅದು ನಿಂತರೆ ಸಾಕು.
ಸೋಮಶರ್ಮ, ನಿನ್ನ ಮೇಲೆ ಆರೋಪಗಳಿವೆ. ಅರಮನೆಯ ಅನುಗ್ರಹ ಪಡೆದು ಜನರನ್ನು ಮರುಳು ಮಾಡಿದ್ದೀಯೆಂದು ಹೇಳಲಾಗುತ್ತಿದೆ. ಇದು ಸಣ್ಣ ವಿಷಯವಲ್ಲ. ನಿನ್ನ ಮಾತು ಹೇಳು. ಇದು ನಿನ್ನ ಕೊನೆಯ ಅವಕಾಶ.
ಮಹಾರಾಜ, ನಾನು ಅರಮನೆಯಿಂದ ಏನೂ ಬೇಡಲಿಲ್ಲ. ನಾನು ಕೇಳಿದ್ದು ನ್ಯಾಯ ಮಾತ್ರ. ಬಡತನ ನನ್ನ ದೋಷವಲ್ಲ, ಜ್ಞಾನ ನನ್ನ ಅಪರಾಧವೂ ಅಲ್ಲ. ನಾನು ಜನರಿಗೆ ಸತ್ಯ ಹೇಳಿದೆ. ಅದು ಯಾರ ಅಧಿಕಾರಕ್ಕೂ ಭಯ ಹುಟ್ಟಿಸಿದ್ದರೆ ಅದು ಸತ್ಯದ ತಪ್ಪಲ್ಲ.
ಅಷ್ಟರಲ್ಲಿ ಪಂಡಿತನೊಬ್ಬನು ಎದ್ದು ನಿಂತುಕೊಂಡು ಇವನನ್ನು ಹೇಗಾದರೂ ಮಾಡಿ ಸೋಲಿಸಬೇಕೆಂದು.
ಮಹಾರಾಜ, ಇವನು ಮಾತಿನಲ್ಲಿ ಚತುರ, ಜನರನ್ನು ಸೆಳೆಯುತ್ತಾನೆ. ಇವನ ಮಾತು ನಂಬಿದರೆ ಅರಮನೆಯ ಗೌರವ ಕುಸಿಯುತ್ತದೆ. ಇವನು ಅಪಾಯ.
ಅಪಾಯ ಯಾರಿಗೆ? ಅನ್ಯಾಯಕ್ಕೆ, ಅಹಂಕಾರಕ್ಕೆ, ಸುಳ್ಳಿಗೆ. ಸತ್ಯ ಯಾವತ್ತೂ ಅಧಿಕಾರವನ್ನ ಕೇಳುವುದಿಲ್ಲ, ಅದು ಪ್ರಶ್ನೆ ಕೇಳುತ್ತದೆ. ಅದೇ ಭಯ, ಅದೇ ಕ್ರೋಧ.
ಪಂಡಿತರೇ, ನಾನು ಜನರನ್ನು ಸೆಳೆದಿದ್ದೇನೆ ಅಂದರೆ ಅದು ಸುಳ್ಳಿನಿಂದಲ್ಲ, ನಿಮ್ಮ ಮೌನದಿಂದ. ನೀವು ಉತ್ತರಿಸದ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟೆ, ಅದಕ್ಕೆ ಭಯ.
ಸಭೆಗೆ ಸೇರಿದ ಜನರು ಗುಸುಗುಸು ಮಾತನಾಡಲು ಶುರುಮಾಡಿದರು. ಅಷ್ಟರಲ್ಲಿ ಊರಿನ ಹಿರಿಯನೊಬ್ಬನು,
ಅವನು ಸುಳ್ಳು ಹೇಳಿಲ್ಲ. ನಾವು ಕೇಳಿದ್ದೇವೆ, ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಅವನು ನಮ್ಮ ಪರ ಮಾತನಾಡಿದ್ದಾನೆ. ಸತ್ಯಕ್ಕೆ ದಂಡನೆ ಕೊಡಬೇಡಿ.
ಈ ಕ್ಷಣ ರಾಜನ ಹೃದಯದಲ್ಲಿ ತೂಕ ಇಟ್ಟ ಕ್ಷಣ. ಅಧಿಕಾರ ಮತ್ತು ಧರ್ಮ ಒಂದು ತಟ್ಟೆಯಲ್ಲಿ, ಅಹಂಕಾರ ಮತ್ತು ಸತ್ಯ ಇನ್ನೊಂದು ತಟ್ಟೆಯಲ್ಲಿ. ರಾಜನು ತೀರ್ಮಾನಿಸಬೇಕು.
ಸೋಮಶರ್ಮ, ನಿನ್ನ ಮಾತಿನಲ್ಲಿ ಅಹಂಕಾರವಿಲ್ಲ, ನಿನ್ನ ನಿಲುವಿನಲ್ಲಿ ಭಯವಿಲ್ಲ. ಅದು ಸುಳ್ಳಿನ ಲಕ್ಷಣವಲ್ಲ, ಇದು ಧರ್ಮದ ಧ್ವನಿ. ನಿನ್ನ ಮೇಲೆ ಬಂದ ಆರೋಪಗಳು ನಿರಾಧಾರ.
ಪಂಡಿತರು ತಲೆ ತಗ್ಗಿಸಿ ನಿಂತರು ರಾಜನ ಸಿಟ್ಟಿನಿಂದ.
ಷಡ್ಯಂತ್ರ ಮಾಡಿದ ಪಂಡಿತರು ಇಂದು ತಮ್ಮ ಸ್ಥಾನ ಕಳೆದುಕೊಳ್ಳುತ್ತಾರೆ. ಜ್ಞಾನವನ್ನು ಅಧಿಕಾರಕ್ಕಾಗಿ ಬಳಸಿದವರು ರಾಜಸಭೆಗೆ ಅಯೋಗ್ಯರು. ನ್ಯಾಯ ಇಂದೇ ಆರಂಭ.
ಸೋಮಶರ್ಮ, ನಿನ್ನ ಸ್ಥಾನ ಅರಮನೆಯಲ್ಲಿದೆ. ಮಂತ್ರಿಯಾಗಿರಬೇಕು ಎಂದುಲ್ಲ, ಆದರೆ ನನ್ನ ಸಲಹೆಗಾರನಾಗಿರು. ನ್ಯಾಯ ಕಣ್ಣು ಮುಚ್ಚದಂತೆ ನನ್ನನ್ನು ಎಚ್ಚರಿಸು. ಇದು ರಾಜನ ಆದೇಶವಲ್ಲ, ಇದು ವಿನಂತಿ.
ಮಹಾರಾಜ, ನನಗೆ ಹುದ್ದೆ ಬೇಡ. ನ್ಯಾಯ ಇರುವ ಜಾಗವೇ ನನ್ನ ಸ್ಥಾನ. ನಾನು ಮಾತನಾಡುತ್ತೇನೆ, ನೀವು ಕೇಳುತ್ತೀರಾ ಅಂದ್ರೆ ಅದೇ ಸಾಕು.
ಬಡತನದಿಂದ ಬಂದವನು ಅರಮನೆಯಲ್ಲೇ ಉಳಿದ. ಆದರೆ ಅಧಿಕಾರಕ್ಕಾಗಿ ಅಲ್ಲ, ಧರ್ಮಕ್ಕಾಗಿ. ಅವನು ಬದಲಾಯಿಸಿದ್ದು ರಾಜನ ಮನಸ್ಸನ್ನು, ರಾಜ್ಯವನ್ನಲ್ಲ. ಆದರೆ ಅದು ಸಾಕಾಗಿತ್ತು. ನಿಜವಾದ ಜಯ ಕಿರೀಟದಲ್ಲಿಲ್ಲ, ನಂಬಿಕೆಯಲ್ಲಿದೆ. ಜ್ಞಾನ ಮೌನವಾಗಬಾರದು, ಸತ್ಯ ಒಂಟಿಯಾಗಬಾರದು. ಅದಕ್ಕೆ ಚತುರ ಬ್ರಾಹ್ಮಣ ಇತಿಹಾಸವಾಯಿತು. ಇಂತಹ ಹಳೆಯ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.